Hi friends, welcome back to my channel. ನಾನು ಮೊನ್ನೆನೇ ಅಕ್ಕನ ಮನೆಗೆ ಬಂದೆ, ಕೇರಳ ಕಾಸರಗೋಡಿಗೆ. ಬಸ್ಸಲ್ಲಿ ಬಂದಿದ್ದು, ನಾನು ಪಾಪು ಮಾತ್ರ ಬಂದ್ವಿ. ಮೊನ್ನೆ ಎಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಟಯರ್ಡಾಗಿತ್ತು. ಪಾಪುನೂ ಅಷ್ಟೇ ಬಸ್ಸಲ್ಲಿ ಬರೋತ್ತಿಗೆ ವಾಮಿಟ್ ಎಲ್ಲ ಮಾಡಿಕೊಂಡು ಸುಸ್ತಾಗಿತ್ತು. ಹಾಗಾಗಿ ವೀಡಿಯೋ ಏನು ಮಾಡೋಕ್ಕಾಗಿಲ್ಲ. ಇವತ್ತು ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಬೆಳಗ್ಗೆ ಇಡ್ಲಿ ಮತ್ತು ಚಿಕನ್ ಸಾರಿತ್ತು. ಇವಾಗ ಮತ್ತೆ ಸ್ವಲ್ಪ ಹೊತ್ತು ಅಕ್ಕ ಪಾಪು ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದಾಳೆ. ಅವಳಿಗೆ ಕೆಲಸ ಇದೆ, ಅಡುಗೆ ಮಾಡಬೇಕು ಮಧ್ಯಾಹ್ನಕ್ಕೆ. ಆ ಥರ ಅವನಂತೂ ಇಲ್ಲಿ ಬಂದಮೇಲೆ ಅವಳ ಜೊತೆನೇ ಇದ್ದಾನೆ, ಅವಳ ಹಿಂದೆನೇ ಸುತ್ತುತ್ತಿದ್ದಾನೆ. ನಾವಂತೂ ಬೇಡವೇ ಬೇಡ ಅವನಿಗೆ, ಇವಾಗ ಹಂಗಾಗಿದೆ. ಆ ಥರ ಹಾಗೆ ಅವಳನ್ನ ಬಿಡ್ತಾ ಇಲ್ಲ ಕೆಲಸ ಮಾಡೋಕ್ಕೆ, ಆಟಾಡೋಣ ಆಟಾಡೋಣ ಅಂತ ಹೇಳಿ ಆ ಥರ.
அங்க பாருடா. ಆಯ್ ಅಕ್ಕ ರಿಷಿ, ಆಯ್.
ಇವಾಗ ಅಕ್ಕ ಅಲ್ಲಿ ನಮ್ಮ ಭಾವಂದು ಅಣ್ಣಂದು ಮನೆ ಇದೆ, ಕೆಳಗೇನೆ ಇವ್ರ ಮನೆ ಹತ್ರನೇ ಇದೆ. ಇಲ್ಲೆಲ್ಲ ಹೆಂಗೆ ಅಂದರೆ ಅವ್ರದ್ದೇ ಸುತ್ತ ಜಾಗ, ಅವ್ರ ಮನೆ ಮಧ್ಯೆ ಅಕ್ಕಪಕ್ಕ ಹಿಂಗೆ ಹತ್ತತ್ರ ಮನೆ ಇಲ್ಲ ಆ ಥರ. ಇವಾಗ ಅವ್ರ ಇವ್ರದ್ದಿಷ್ಟು ಜಾಗ ಆದರೆ ಕೆಳಗೆ ಅವ್ರ ಜಾಗ ಅವ್ರ ಮನೆ ಆ ಥರ. ಅಲ್ಲಿಗೆ ಹೋಗಿದ್ದಾಳೆ ಪಾಪುನ ಎತ್ಕೊಂಡು. ನಾನೊಬ್ಬಳೇ ಇದ್ದೀನಿ, ನಾನು ಹೋಗೋಕ್ಕೆ ಇದು ಮಾಡ್ತಾಯಿದ್ದೀನಿ, ಹೊರಡ್ತಾ ಇದ್ದೀನಿ. ಹತ್ರನೇ ಮನೆ. ಆ ಥರ ಲಿಪ್ಸ್ಟಿಕ್ಕೆಲ್ಲ ಹಚ್ಕೊಂಡು ಹೋಗ್ತಿದ್ದೀನಿ ಅಂದ್ಕೋಬೇಡಿ, ಲಿಪ್ ಬಾಮ್ ಹಚ್ತಾ ಇದ್ದೀನಿ. ತುಟಿ ಸ್ವಲ್ಪ ಹೊಡೆದಂಗಾಗಿದೆ, ಹಂಗಾಗಿ ಇಲ್ಲೇ ಹತ್ರನೇ ಮನೆ ಹೋಗ್ತಾ ಇದ್ದೀನಿ. ಪಾಪುಗೆ ಅಲ್ಲೊಂದು ಸ್ವಲ್ಪ ಚೆನ್ನಾಗಾಗುತ್ತೆ, ಸ್ವಲ್ಪ ಸೆಕೆ ಕಡಿಮೆ. ಇಲ್ಲಿ ತುಂಬಾ ಸೆಕೆ ಇದೆ, ಅಲ್ಲೊಂಚೂರು ಸೆಕೆ ಕಡಿಮೆ ಇದೆ. ಸ್ವಲ್ಪ ಹಂಚೆಲ್ಲ ಹಾಕಿದ್ದಾರೆ ಹಾಗೆ, ಸುತ್ತ ಸ್ವಲ್ಪ ಬಾಳೆ ಗಿಡ ಇದೆ, ಹಾಗಾಗಿ ಸೆಕೆ ಸ್ವಲ್ಪ ಕಡಿಮೆ ಇದೆ. ಹಾಗಾಗಿ ಅಲ್ಲಿ ಹೋದರೆ ಚೆನ್ನಾಗಿ ಆಟ ಆಡ್ತಾನೆ ಅವನು. ಅಲ್ಲೊಂದು ಸ್ವಲ್ಪ ಹಿಂಗೆ ಹೊರಗೆ ಆಟ ಆಡೋಕ್ಕೂ ಜಾಗ ಇದೆ, ಆ ಥರ ಸಿಟ್ಔಟ್ ಇದೆ, ಅಲ್ಲೇ ಆಟ ಆಡ್ತಾನೆ. ಅಂಗಳದಲ್ಲೆಲ್ಲ ಗಾರೆ ಹಾಕಿ ನೈಸ್ ಮಾಡಿದ್ದಾರೆ, ಹಂಗಾಗಿ ಅಲ್ಲೇ ಆಟ ಆಡ್ತಾನೆ. ಇದೇ ಅಕ್ಕ ಅಕ್ಕಂದು ಅಲ್ಲಿ ನಮ್ಮ ಭಾವಂದು ಅಣ್ಣಂದು ವೈಫು. ಆ ಥರ ಹತ್ತತ್ರ ಇರೋದ್ರಿಂದ ಅಕ್ಕನಿಗೂ ಒಳ್ಳೆ ಟೈಮ್ ಪಾಸ್ ಆಗುತ್ತೆ, ಇಲ್ಲಾಂದರೆ ಬೋರ್ ಆಗುತ್ತೆ. ಇಲ್ಲಿ ಯಾರು ಅಕ್ಕಪಕ್ಕ ಮನೆ ಏನೂ ಇಲ್ವಲ್ಲ, ಹಾಗಾಗಿ ನಾನು ಒಂದು ಎರಡು ವಾರ ಕೂತೋಗೋಣ ಅಂತ ಬಂದಿದ್ದು. ಪಾಪು ಸ್ವಲ್ಪ ದೊಡ್ಡವನಾದಮೇಲೆ, ಅಂದರೆ ಒನ್ ಇಯರ್ ಆದಮೇಲೆ ಎಲ್ಲಿಗೂ ಕರ್ಕೊಂಡೋಗಿಲ್ಲ. ಅವನಿಗೆ ಗೊತ್ತಾಗೋಕ್ಕಾದ್ಮೇಲೆ, ಆಟಾಡೋಕ್ಕಾದ್ಮೇಲೆ ಎಲ್ಲಿಗೂ ಹೋಗಲ್ಲ, ಮನೆ ಒಳಗೇ ಇರೋದು. ಅವನಿಗೂ ಒಂದು ಚೇಂಜಸ್ ಇರಲಿ ಅಂತ ನಾವು ಇಲ್ಲಿಗೆ ಕರ್ಕೊಬಂದಿದ್ದು. ಹಸ್ಬೆಂಡ್ ಇಲ್ಲ, ಅವರು ಬ್ಯುಸಿ ಇದ್ದಾರೆ, ಅವ್ರಿಗೆ ಇವಾಗ ವರ್ಕ್ ಟೈಮ್ ಅಲ್ವಾ, ಹಾಗಾಗಿ ಅವ್ರಿಗೆ ಬರೋಕ್ಕಾಗಲ್ಲ. ಹಾಗಾಗಿ ನಾನೇ ಬಸ್ಸಲ್ಲೇ ಬಂದಿದ್ದು. ನಾನು ಪಾಪು ಬಂದ್ವಿ. ಬರುವಾಗ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಅವನಿಗೆ ಸುಸ್ತಾಯಿತು, ವಾಮಿಟೆಲ್ಲ ಮಾಡಿಕೊಂಡೇ ಬಂದಿತ್ತು. ಆದರೂ ಪ್ರಾಬ್ಲಮ್ ಇಲ್ಲ, ಬಂದಿದ್ದ ತಕ್ಷಣ ಸರಿಯಾದ ಅವನು. ಹಾಗೆ ಅಲ್ಲಿಂದ ಬಂದ್ವಿ. ಇವಾಗ ಫುಲ್ ಟೈಮ್ ಅಕ್ಕನೇ ಅವ್ನು ಫುಲ್ ನೋಡ್ಕೊಳ್ಳೋದು, ಅಕ್ಕನೇ ನೋಡ್ತಾರೆ. ನನಗೆ ಸ್ವಲ್ಪ ಫ್ರೀ ಆಯಿತು, ಅವ್ನು ನನ್ನ ಜೊತೆ ಬರ್ತಾನೂ ಇಲ್ಲ ಇವಾಗ.
ആവടി വീടെല്ലാം ചെവിക്കിടുന്ന പിടിക്ക് മതിയടി.
ಸಂಜೆ ಕಾಫಿ ಟೈಮು. ಇವಾಗ ಸ್ವಲ್ಪ ಸೆಕೆ ಕಡಿಮೆ ಇದೆ, ಸಂಜೆ ಆಗ್ತಾ ಬರ್ ಬಂತಲ್ಲ, ಹಾಗಾಗಿ ಈಗ ಕಾಫಿ ಕುಡಿತಾ ಇದ್ದೀವಿ ಎಲ್ಲರೂ ಕೂತ್ಕೊಂಡು ಸಿಟ್ಔಟಲ್ಲಿ. ಇದು ಅಣ್ಣಂದು ಮಗ, ನಮ್ಮ ಭಾವದ ಅಣ್ಣನ ಮಗ. ಹಾಗೆ ಎಲ್ಲರೂ ಕೂತ್ಕೊಂಡು ಕಾಫಿ ಕುಡಿತಾ ಮಾತಾಡ್ತಾ ಇದ್ದೀವಿ. ಈ ಥರ ಎಲ್ಲ ಚೆನ್ನಾಗಾಗುತ್ತೆ. ಅಲ್ಲಿ ನಾನು ಪಾಪು ಇಬ್ಬರೇ ಟೈಮ್ ಸ್ಪೆಂಡ್ ಮಾಡಬೇಕು, ನಮಗೂ ಬೋರ್ ಆಗಿತ್ತು. ಇವಾಗ ಇಲ್ಲಿ ಬಂದು ಖುಷಿ ಆಯಿತು. ಇನ್ನೊಂದೆರಡು ವಾರ ಬಿಟ್ಟು ಮತ್ತೆ ಅಲ್ಲಿಗೆ ಹೋಗ್ತೀವಿ.
എന്ത് കളിച്ചത് പോലെ എന്നെ ഡാൻസ് ആക്കിക്ക് പറഞ്ഞിട്ട് പോല.
ತಕ್ಕಾಳಿ ತಕ್ಕಾಳಿ ತಕ್ಕಾಳಿ.
എന്നെ തല്ലിയല്ലേ?
ನಾನು ಬೇಗ ಹೋಗಿ ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ.
ഞാൻ നിന്റെ താഴെ
ಇಲ್ಲಿ ತಣ್ಣೀರಲ್ಲೇ ಆಲ್ಮೋಸ್ಟ್ ಎಲ್ಲರೂ ಸ್ನಾನ ಮಾಡೋದು, ಯಾಕಂದರೆ ಅಷ್ಟೊಂದು ಸೆಕೆ ಇದೆ. ಇವಾಗ ನಮ್ಮದೂರಲ್ಲಿ ಇವಾಗ ಕೋಲ್ಡ್ ಅಲ್ವಾ, ಆ ಟೈಮಲ್ಲೂ ಇಲ್ಲಿ ತುಂಬಾ ಸೆಕೆ ಇರುತ್ತೆ. ಇನ್ನು ಬೇಸಿಗೆ ಟೈಮಲ್ಲಿ ಹೇಳೋದೇ ಬೇಡ, ಅಷ್ಟು ಸೆಕೆ ಇರುತ್ತೆ. ಹಾಗಾಗಿ ಇಲ್ಲಿ ಆಲ್ಮೋಸ್ಟ್ ಎಲ್ಲ ತಣ್ಣೀರಲ್ಲೇ ಸ್ನಾನ ಮಾಡೋದು. ಪಾಪುಗೆ ಮಾತ್ರ ಒಂಚೂರು ಗ್ಯಾಸಲ್ಲೇ ಬಿಸಿನೀರು ಹಾಕಿ ಸ್ನಾನ ಮಾಡ್ತೀವಿ. ನಾವೆಲ್ಲ ತಣ್ಣೀರಲ್ಲೇ ಮಾಡಿ ಮಾಡೋದು. ನಾನು ಸ್ನಾನ ಮಾಡ್ಕೊಂಡು ಬಂದೆ. ಇವಾಗ ಪಾಪುಗೆ ಅಕ್ಕ ಹೋಗಿ ಸ್ನಾನ ಮಾಡ್ಸೋಕ್ಕೆ ರೆಡಿ ಮಾಡ್ತಾ ಇದ್ದಾಳೆ.
ಇವಾಗ ಪಾಪುದು ಸ್ನಾನ ಎಲ್ಲ ಆಯಿತು, ದೀಪ ಎಲ್ಲ ಇಟ್ಟು ಕೂತಿದ್ದೀವಿ. ಅಕ್ಕ ಮಾತ್ರ ಸ್ನಾನ ಮಾಡಬೇಕಷ್ಟೇ. ಹಾಗೆ ಇಲ್ಲಿ ಹೊರಗೇನೇ ಟೈಮ್ ಪಾಸ್ ಮಾಡೋದು, ಯಾಕಂದರೆ ಒಳಗೆ ಹೋದರೆ ತುಂಬ ಸೆಕೆ. ಹಾಗೆ ಈ ಸಿಟೌಟಲ್ಲಿ ಕೂತ್ಕೊಂಡೇ ಎಲ್ಲರೂ ಕೂತ್ಕೊಂಡು ಬೇಗ ಅಡುಗೆ ಎಲ್ಲ ಮಾಡಿಬಿಟ್ಟು ಎಲ್ಲರೂ ಕೂತ್ಕೊಂಡು ಮಾತಾಡೋದು. ಅಕ್ಕನ ವೈಫು ಪಾಪು ಅಲ್ಲ, ಅಕ್ಕನ ವೈಫಲ್ಲ, ನಮ್ಮ ಭಾವಂದು ಅಣ್ಣನ ವೈಫು ಮತ್ತು ಪಾಪು ಇವಾಗ ಬರ್ತಾರೆ. ಅವರು ತುಂಬ ಹೊತ್ತು ಇಲ್ಲಿ ಮಾತಾಡಿ ಟೈಮ್ ಪಾಸ್ ಮಾಡಿ ಆಮೇಲೆ ಒಂದು ಎಂಟೂವರೆ ಒಂಬತ್ತು ಗಂಟೆ ನೈಟು ಹೋಗೋದು ಅವ್ರ ಮನೆಗೆ. ಆಮೇಲೆ ಊಟ ಮಾಡಿ ಅವರು ಮಲ್ಕೊಳ್ತಾರೆ. ಅಲ್ಲಿವರೆಗೂ ಇಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾರೆ. ಆವಾಗ ಚೆನ್ನಾಗಾಗುತ್ತೆ. ಹಿಂಗೆ ಗೇಮೆಲ್ಲ ಆಟಾಡಿ, ಲೂಡೋ ಆಟ ಆಡೋದು, ಈ ಥರ ಎಲ್ಲ ಆಟ ಆಡುವಾಗ ಚೆನ್ನಾಗಾಗುತ್ತೆ. ಪಾಪುನೂ ಸ್ನಾನ ಮಾಡಿ ಫ್ರೆಶ್ ಆದ. ಅಷ್ಟೇ ಇವತ್ತಿನ ವೀಡಿಯೋ. ಎಲ್ಲರಿಗೂ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ. Thank you so much. Bye, take care, love you all.